ನನ್ನ ಫ್ರೆಂಡ್ ಲೈಫಲ್ಲೂ ಇದೇ ಥರ ನಡೆದಿದೆ ಸರ್, ಸೂಪರ್ ಆಗಿದೆ.
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಪ್ರೆಸೆಂಟ್ ನಡೀತಾರ ಸ್ಟೋರಿ ಇದು. ಈ ಫಿಲಮ್ ನೋಡಿಬಿಟ್ರೆ ನಿಜ ಹೇಳ್ತಾ ಇದೀನಿ, ಒಬ್ಬೊಬ್ರಿಗೂ ಒಂದೊಂದು ಅರ್ಥ ಆಗುತ್ತೆ.
ನಿಜ.
ಲವ್ ಮಾಡಿದವ್ರಿಗೂ ಅರ್ಥ ಆಗುತ್ತೆ, ಲವ್ ಮಾಡ್ದಿರೋರ್ಗೂ ಅರ್ಥ ಆಗುತ್ತೆ.
ಹ್ಮ್
ಆದ್ರೆ ಯಾವತ್ತು ಹೇಳ್ತೀನಿ, ಎರಡು ದೋಣಿ ಮೇಲೆ ಕಾಲಿಟ್ಬೇಡಿ. ಇನ್ನೊಂದು ಹುಡುಗಿ ನಾವು ನೋಡಿ, ನಾವು ಇಷ್ಟಪಡೋರು ನಮ್ಮನ್ನ ಇಷ್ಟಪಡಲ್ಲ, ನಮ್ಮನ್ನ ಇಷ್ಟಪಡೋರು ನಾವು ಇಷ್ಟ ಆಗಲ್ಲ. ಬಟ್ ನಮ್ಮನ್ನ ಯಾರು ಇಷ್ಟಪಡ್ಕೊಂಬರ್ತಾರೋ ಅವ್ರನ್ನ ಇಷ್ಟಪಡಿ. ಯಾಕಂದ್ರೆ ಅವರೇ ನಮ್ಮ ಜೀವನ ಪೂರ್ತಿ ಚೆನ್ನಾಗಿರ್ತಾರೆ. ನಾವು ಯಾರು ಹಿಂದೆ ಹೋಗ್ತೀವೋ ಇಷ್ಟಪಡ್ಕೊಂಡು ಅವ್ರು ನಮ್ಮ ಹಿಂದೆ ಬರಲ್ಲ. ಯಾಕಂದ್ರೆ ಕೆಲವರು ಎಷ್ಟೋ ಜನಕ್ಕೆ ಆಗಿರುತ್ತೆ. ಈ ಫಿಲಮ್ ಒಂದು ನೋಡಿ, ಒಂದೊಂದಕ್ಕೂ ಒಂದೊಂದು ಮೆಸೇಜ್ ಸಿಗುತ್ತೆ. ನಿಜ ಹೇಳ್ತೀನಿ, ಇದು ಯಾವುದೇ ಪ್ರಮೋಷನ್ ಥರ ಅಲ್ಲ. ನಿಜ ಫಿಲಮ್ ಮಾತ್ರ ಸಖತ್ತಾಗಿದೆ. ಹೀರೋ ಅಂತೂ ಸೂಪರ್ ಆಗಿ ಮಾಡಿದ್ದಾರೆ.
ಫ್ಯಾಮಿಲಿ ಸೆಂಟಿಮೆಂಟ್ ಆಗಲಿ ನಿಜ ಸಖತ್.
ಫ್ಯಾಮಿಲಿ ಸೆಂಟಿಮೆಂಟ್ ಅಂತೂ ನೆಕ್ಸ್ಟ್ ಲೆವೆಲ್ ಆಗಿದೆ. ಇದ್ರ ಬಗ್ಗೆ ಮಾತಾಡೋದಿಲ್ಲ.
ಕಾಮಿಡಿ ಅಂತೂ ಸೂಪರ್. ಎಲ್ಲ ಓವರ್ ಆಲ್ ಸೂಪರ್ ಸರ್.
ತುಂಬಾ ಲಾಸ್ಟಲ್ಲಿ ಮನ್ಸಿಗೆ ನೋವು ಮಾಡೇ ಮಾಡುತ್ತೆ, ಕಣ್ಣೀರು ಹಾಕ್ಸಿ ಹಾಕ್ಸುತ್ತೆ.
ಎಲ್ಲರೂ ಯಾರೆಲ್ಲ ನೋಡಿಲ್ಲ ಎಲ್ಲ ಒಂದ್ಸಲ ನೋಡಿ.
ಮತ್ತು ಇನ್ನೊಂದು ಸರ್, ಅಪ್ಪ ಅಮ್ಮಂಗೆ ಮೋಸ ಮಾಡ್ಬಿಟ್ಟು ನಾವು ಲವ್ ಮಾಡ್ತಾ ಇದ್ದೀವಿ ಮತ್ತು ಹೆದರ್ಕೊತಾ ಇದ್ದೀವಿ ಅಂತಂದರೆ ಆಗಲ್ಲ. ಅಪ್ಪ ಅಮ್ಮನಿಗೂ ಎಷ್ಟು ನಾವು ಟೈಮ್ ಕೊಟ್ಟು ಎಷ್ಟು ವ್ಯಾಲ್ಯೂ ಕೊಡಬೇಕು ಅಷ್ಟೇ ಲವರ್ಗೂ ಕೊಡಬೇಕು. ಅಪ್ಪ ಅಮ್ಮಂಗೆ ಹೆದ್ರ್ಕೊಂಡು ಹುಡ್ಗಿಗೆ ನಾವು ಮೋಸ ಮಾಡ್ತೀವಿ ಅಥವಾ ಹುಡ್ಗಿಗೆ ನಾವು ಹೆದ್ರ್ಕೊಂತೀವಿ ಅಂತಂದರೆ ಅದು ಆಗಲ್ಲ ಸರ್. ಹುಡುಗಿನೂ ಬೇಕು, ಅಪ್ಪ ಅಮ್ಮನೂ ಬೇಕು. ಮತ್ತು ಒಂದು ಏಜು ಸರ್, ಆ ಏಜಲ್ಲಿ ನಾವು ಲವ್ ಮಾಡಿದ್ರೆ ಏನು ಅನ್ನೋದು ಅರ್ಥ ಆಗುತ್ತೆ. ಏಜ್ ಇಲ್ಲದೇ ಇರೋ ಏಜಲ್ಲಿ ನಾವು ಲವ್ ಮಾಡಿದ್ರೆ ಇದೇ ಥರ ಪರಿಸ್ಥಿತಿ ಆಗೋದು ಏನು ಅನ್ನೋದನ್ನ ಈ ಮೂವಿಲಿ ತೋರಿಸ್ಕೊಟ್ಟಿದ್ದಾರೆ.
ಅಂದ್ರೆ ಅದೇ ಇದು ಇವಾಗಿನ ಜನ್ರೇಷನ್ ಅಲ್ಲಿ ಹೇಗೆ ನಡೀತಿದೆ ಹಾಗೆ ತೆಗ್ದಿದ್ದಾರೆ. ಅನೀಶ್ ಅವ್ರದ್ದು ಸೂಪರ್.